ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡೆ, ಬಟ್ ಇನ್ನೂ ಕೆಲಸ ಇದೆ. ಅದೇ ವ್ಲಾಗ್ ಮಾಡಿಕೊಂಡೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಈ ತಿಂಗಳೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ತುಂಬ ವರ್ಷಗಳಾಗಿತ್ತು ನಾನು ಕೂಡ album ನೋಡಿರಲಿಲ್ಲ, ನಮ್ಮ ಮದುವೆ albumನ ತುಂಬ ವರ್ಷಗಳಿಂದ ಹಾಗೆ ಬೀರುನೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರಿ, ನಿಮ್ಮ ಮ್ಯಾರೇಜ್ ಸ್ಟೋರಿ ಹೇಳಿ ಅಂತ ಹೇಳಿಬಿಟ್ಟು. ನಂದು ಅರೇಂಜ್ಡ್ ಮ್ಯಾರೇಜೇ, ಸೊ ಏನು ಅಂತ ಡಿಫ್ರೆನ್ಸ್ ಏನು ಇರೋದಿಲ್ಲ. ಅರೇಂಜ್ಡ್ ಮ್ಯಾರೇಜ್ ಅಂತ ಅಂದಾಗ ಮನೆಯವರೆಲ್ಲ ನೋಡೇನೆ ಮದುವೆ ಮಾಡಿರ್ತಾರೆ. ಸೊ ಓಕೆ, ಅದ್ರ ಬಗ್ಗೆ ನಿಮಗೆ ಕೆಲವೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ರೀತಿ ಸ್ಟೋರಿ ಇರುತ್ತೆ. ಸೊ ನೀವು ಅದಕ್ಕೆ ಕೇಳಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವಾಗಲಾದರೂ ಅದನ್ನು ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನಾನು album ನೋಡೋಣ ಅಂತ ಹೇಳಿ ಬಂದೆ. ಒಂದು ಇವಾಗಿನೂ ಊಟ ಆಯಿತು ಅಲ್ವಾ, ಸೊ ಊಟ ಮಾಡಿದ ತಕ್ಷಣ ಕೆಲಸ ಮಾಡೋದಕ್ಕಾಗಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ನಿಮ್ಮ ಹತ್ರನೂ ಶೇರ್ ಮಾಡೋಣ. ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ಅವರವರ ಮದುವೆ ಒಂದು albumನ ನಿಮ್ಮ ಜೊತೆ ಶೇರ್ ಮಾಡಿರ್ತಾರೆ. ಸೊ ಹಾಗಾಗಿ ನಾನು ಕೂಡ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇವತ್ತು ಅದೇ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ನಾನು ಫುಲ್ ಫ್ಯಾಮಿಲಿಯವ್ರನ್ನೆಲ್ಲ ಫೋಟೋದಲ್ಲೇ ತೋರಿಸ್ಬಿಡ್ಬೋದು ನಿಮಗೆ. ಸೊ ಬನ್ನಿ ಇವಾಗ ಮದುವೆ albumನ ತೋರಿಸ್ತೀನಿ. ಹಾಗೆ ನಾನು ನೋಡಿದಾಗ ಆಗುತ್ತೆ, ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ. ಎಸ್, ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ ಇದು ರಿಸೆಪ್ಷನ್ ಅಂತ ಹಾಕಿದ್ದಾರೆ, ಬಟ್ ಇದು ರಿಸೆಪ್ಷನ್ದಲ್ಲ. ಸೊ ಎಸ್, ಪೂರ್ಣಿಮಾ ಅನ್ನೋ ಹೆಸರಿಗೇ ನಂದು ಏನಂತಾರೆ, ಈ ಜಾತಕ ಎಲ್ಲ ನೋಡಿ ಹೊಂದಾಣಿಕೆ ಇದೆಯಾ ಇಲ್ವೋ ಅಂತ ನೋಡ್ತಾರೆ ಅಲ್ವಾ. ಸೊ ಪೂರ್ಣಿಮಾ ಅನ್ನೋ ಹೆಸರಿದೆ ಬಂದಿದ್ದರಿಂದ ಪೂರ್ಣಿಮಾ ಅಂತಲೇ ಕೊಟ್ಟರು. ಹಾಗೆ ನಾನು ಹುಟ್ಟಿದ ಹೆಸರು ಕೂಡ ಪೂರ್ಣಿಮನೇ, ಹುಟ್ಟಿದಾಗ ಹೆಸರಿಡ್ತಾರೆ ಅಲ್ವಾ, ಸೊ ಅದು ಕೂಡ ಪೂರ್ಣಿಮನೇ. ಕರೆಯೋದು ಮಾತ್ರ ರಂಜಿತಾ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಹಾಗಾಗಿ ಪೂರ್ಣಿಮಾ ಅಂತಲೇ ಎಲ್ಲ ಕಡೆನೂ ಹಾಕ್ಸಿರೋದು. ಎಸ್, ಇದು ಬಂದು ನಮ್ಮ ಮನೆ ದೇವರು, ಅಂದರೆ ಹಸ್ಬೆಂಡ್ ಮನೆ ದೇವರು. ನಮ್ಮ ಇವಾಗ ನಮ್ಮದಾಗಿದೆ ಅಲ್ವಾ, ಸೊ ಹಾಗಾಗಿ ನಮ್ಮ ಮನೆ ದೇವರು. ನೀವು ನೋಡಿರ್ತೀರ ಎಷ್ಟೋ ಸರಿ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ ಅಂತ ಹೇಳಿ ನಾನು ವೀಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಸೊ ಇದು ಚಪ್ರಶಾಸ್ತ್ರ ಎಲ್ಲ ನಮ್ಮ ಮನೆಯವ್ರ ಕಡೆದಿದೆ. ನಂದು ಬೇಕು ಅಂದರೆ ನಾನು ಊರಿಗೆ ಹೋದಾಗಲೇ ಅದನ್ನೆಲ್ಲ ಶೇರ್ ಮಾಡೋದಕ್ಕಾಗೋದು. ಇದು ಕೂಡ ನಮ್ಮ ಮನೆ ದೇವರೇ. ಇದು ಹೆಣ್ಣು ದೇವರು, ಅಲ್ಲಿ ಮೊದಲು ತೋರಿಸಿದ್ದು ಗಂಡು ದೇವರು. ಎಸ್, ಇದೇ ನೋಡಿ ನಮ್ಮ ಮನೆ. ಸೊ ಇದೇ ನಮ್ಮ ಮನೆ. ಆದರೆ ಕಾಂಪೌಂಡ್ ಅವಾಗಿನ್ನೂ ಹಾಕಿರಲಿಲ್ಲ. ಸೊ ನನ್ನ ಮದುವೆ ಆದಮೇಲೆ ಕಾಂಪೌಂಡೆಲ್ಲ ಹಾಕಿದ್ದು. ಇವರು ನಮ್ಮ ಮಾವ.
ಇಲ್ಲೆಲ್ಲ ನಮ್ಮ ಹಸ್ಬೆಂಡ್ ಸಂಬಂಧಿಕರುಗಳು ಮಾಡ್ತಾ ಇರ್ತಾರೆ. ಎಸ್, ನಮ್ಮ ಅತ್ತೆ ನೋಡಿ, ಇವರೇ ನಮ್ಮ ಅತ್ತೆ. ಇದು ನಾನು ರಿಸೆಪ್ಷನ್ಗೆ ಹಾಕೊಂಡಿದ್ದಂಥ ಸ್ಯಾರಿ, ಅಂದರೆ ಗಂಡನ ಮನೆ ಕಡೆಯಿಂದ ಕೊಟ್ಟಿದ್ದಂಥ ಸ್ಯಾರಿ ಇದು. ಸೊ ಎಲ್ಲ ಒಂದೇ ಥರ ಆಗಿಬಿಡ್ತು. ಬ್ಲೌಸ್ ಅಂತೂ ನಾನು ಧಾರೆಗೆ ಹಾಕ್ಕೊಂಡಿದ್ದಂಥ ಸ್ಯಾರಿ ಬ್ಲೌಸು ಹಾಗೆ ಇವ್ರ ಮನೆಯಲ್ಲಿ ಕೊಟ್ಟಿದ್ದಂಥ ಈ ಸ್ಯಾರಿ ಬ್ಲೌಸು ಎಲ್ಲ ಒಂದೇ ಥರ ಆಗಿಬಿಡ್ತು ನಂದು. ಸೊ ಇನ್ನು ಫುಲ್ ಇದೆಲ್ಲ ಅವ್ರ ಕಡೆ ಇರುವಂಥ ಶಾಸ್ತ್ರಗಳೇ ಇದೆ. ಇಲ್ಲಿ ತೋರಿಸ್ತೀನಿ ನೋಡಿ, ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರ ಮೊದಲನೇ ಅಕ್ಕ, ಇವರು ಎರಡನೇ ಅಕ್ಕ. ಸೊ ನಮ್ಮ ಹಸ್ಬೆಂಡ್ಗೆ ಇಬ್ಬರು ಅಕ್ಕಂದಿರು, ಒಬ್ಬರು ಅಣ್ಣ ಇದ್ದಾರೆ. ಅವರನ್ನು ಕೂಡ ತೋರಿಸ್ತೀನಿ. ಎಸ್, ಇಲ್ಲಿದ್ದಾರೆ ನೋಡಿ, ನನ್ನ ಹಸ್ಬೆಂಡ್ ಅವರ ಅಣ್ಣ ಇವರೇನೆ. ಸೊ ಇನ್ನು ಇಲ್ಲಿ ನೋಡೋದಾದರೆ ಈ ಪಾಪು ಬಂದು ಅವಾಗಿನ್ನೂ ಪಾಪು ಆಗಿದೆ, ಅಂದರೆ ನಮ್ಮ ಮದುವೆನಲ್ಲಿ ಇನ್ನೂ 1.5 ವರ್ಷ ಅಂತ ಅನಿಸುತ್ತೆ. ಅಣ್ಣನ ಮಗ, ನನ್ನ ಹಸ್ಬೆಂಡ್ ಅಣ್ಣನ ಮಗ ಅವನು. ಸೊ ಇದರಲ್ಲಿ ಅವ್ರ ಕಡೆಯವರೇ ತುಂಬ ಇರೋದ್ರಿಂದ ನಾನು ಸೊ ಇದನ್ನೆಲ್ಲ ಸ್ಕಿಪ್ ಮಾಡ್ತೀನಿ. ಇನ್ನು ಎಸ್, ಚೌಟ್ರಿಗೆ ಬರುವಂಥ ಟೈಮು. ಎಸ್, ನಮ್ಮದು ಚನ್ನರಾಯಪಟ್ಟಣದಲ್ಲಿರುವಂತಹ ಶ್ರೀ ಜವರಮ್ಮ ವಾಬೇಗೌಡ ಕಲ್ಯಾಣ ಮಂಟಪನ ಅದೇನು. ಸೊ ಇಲ್ಲೇ ಇದೆ ಶ್ರೀಮತಿ ಜವರಮ್ಮ ವಾಬೇಗೌಡ ಕಲ್ಯಾಣ ಮಂಟಪ ಅಂತ ಹೇಳ್ಬಿಟ್ಟು. Because ಇವಾಗ ಚೇಂಜ್ ಆಗಿದೆ ಅನಿಸುತ್ತೆ, ಹೆಸರೆಲ್ಲ ಚೇಂಜ್ ಆಗಿರುತ್ತೆ ಆವಾಗಿಂದು ಇವಾಗಿಂದು. ಎಸ್, ನಮ್ಮ ಫ್ಯಾಮಿಲಿ ಬಂದರು ನೋಡಿ. ಆ್ಯಕ್ಚುಲಿ ನಮ್ಮದು ಒಂಥರ ಲೈಟ್ ಆಫ್ ಮಾಡಿಬಿಡ್ತೀನಿ, ಸ್ವಲ್ಪ ಒಂಥರ ಇದಾಗಿ ಕಾಣಿಸ್ತಾ ಇದೆ. ಎಸ್, ಇದು ಒಂದು ನಮ್ಮ ಮಾಮ, ನಮ್ಮಮ್ಮನ ತಮ್ಮ. ಸೊ ನನ್ನ ತಂಗಿ ಇಲ್ಲಿ ಪಕ್ಕ ನಿಂತಿರೋಳು. ಹಾಗೆ ನಮ್ಮ ಆಂಟಿದಿರು ಇವರು 3 ಜನನೂ ಕೂಡ ಆಂಟಿದಿರು. ಸೊ ಇನ್ನೊಬ್ಬರು ಮಿಸ್ ಆಗಿದ್ದಾರೆ, because ನನ್ನ ಮದುವೆ ಟೈಮ್ನಲ್ಲಿ ಅವರು ಪ್ರೆಗ್ನೆನ್ಸಿ ಇದ್ದರು. ಸೊ ಹಾಗಾಗಿ ಅವ್ರು ಜಾಸ್ತಿ ಎಲ್ಲೂ ಓಡಾಡ್ತಾ ಇರಲಿಲ್ಲ. ಇನ್ನು ನಮ್ಮ ಮಮ್ಮಿ ಫ್ರೆಂಡ್ ಇವರು, ಮತ್ತು ಇವರೆಲ್ಲ ನಮ್ಮ ಸಂಬಂಧಿಕರುಗಳು. ಗಂಡಿನ ಕಡೆಯವ್ರು ಬಂದಾಗ ಮಾಡುವಂಥ ಶಾಸ್ತ್ರ. ಆ್ಯಕ್ಚುಲಿ ಇದೆಲ್ಲನೂ ಕೂಡ ನಮ್ಮ ಮಾಮ ಮಾಡಬೇಕಿತ್ತು, ಅವ್ನು ಬರೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ನಮ್ಮ ದೊಡ್ಡಪ್ಪನೇ ಮಾಡಿಬಿಟ್ರು. ದೊಡ್ಡಪ್ಪ ಅಂದರೆ ನಮ್ಮ ಅಪ್ಪನ ದೊಡ್ಡಪ್ಪನ ಮಗ ಇವರು. ಸೊ ಹಾಗಾಗಿ ಅವರೇ ಮಾಡಿಬಿಟ್ರು, ಮತ್ತೆ ಅವನ ಕೈಯಲ್ಲಿ ಹಾಕ್ಸಿದ್ದಾರೆ ಇವಾಗ. ಸೊ ತೋರಿಸ್ತೀನಿ ನಿಮಗೆ. ಎಸ್, ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಧಾರೆ ಸೀರೆ ಇದೇನೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿದೆ. ಮೆರೂನ್ ಕಲರು ನನಗೆ ತುಂಬ ಫೇವ್ರೆಟ್ ಇದ್ದಂಥ ಕಲರ್ ಅದು ಮೆರೂನು. ಸೊ ಅದಕ್ಕೋಸ್ಕರ ಅಂತ ಹೇಳಿ ತೊಗೊಂಡೆ. ಸ್ವಲ್ಪ ಸಿಮಿಲ್ಯಾರಿಟಿ ಇದೆ ಅವರ ಮನೆಯಲ್ಲಿ ತಂದಿರುವಂಥ ಸ್ಯಾರಿ ಹಾಗೆ ನಮ್ಮ ಮನೆಯಲ್ಲಿ ತೊಗೊಂಡಿರುವಂಥ ಸ್ಯಾರಿ ಎರಡೂ ಕೂಡ ಸ್ವಲ್ಪ ಸಿಮಿಲ್ಯಾರಿಟಿ ಇದೆ. ಹಾಗೆ ಇವಾಗೆಲ್ಲ ಹೆಣ್ಣನ್ನೇ ಕರ್ಕೊಂಡು ಹೋಗಿ ತೊಗೊಂಡು ಬರ್ತಾರೆ ಸ್ಯಾರಿಗಳನ್ನ ಅವ್ರಿಗೆ ಇಷ್ಟ ಆಗೋ ಹಾಗೆ. ಬಟ್ ನನ್ನ ಮದುವೆ ಟೈಮಲ್ಲೆಲ್ಲ ಆ ಥರ ಏನೂ ಇರಲಿಲ್ಲ. ನಮ್ಮ ಅತ್ತೆ ಸ್ವಲ್ಪ ಸಂಪ್ರದಾಯ ಜಾಸ್ತಿ, ಹಾಗಾಗಿ ನಮ್ಮನೇನು ಯಾವುದಕ್ಕೂ ಕರ್ಕೊಂಡು ಹೋಗಿರಲಿಲ್ಲ, ಅವರೇ ತೊಗೊಂಡು ಬಂದಿದ್ರು ಎಲ್ಲನೂ. ನೋಡಿ ಮತ್ತೆ ನಮ್ಮ ಮಾಮನ ಕೈಲಿ ಉಂಗುರ ಎಲ್ಲನೂ ಹಾಕಿಸಿ ಚೈನೆಲ್ಲನೂ ಹಾಕಿಸ್ತಾ ಇದ್ದಾರೆ. ಸೊ ನಮ್ಮಪ್ಪ ನಮ್ಮಮ್ಮ, ಅಪ್ಪ ಅಮ್ಮ ಮತ್ತು ಅತ್ತೆ ಮಾವ. ಸೊ ಅವಾಗೆಲ್ಲ ಮದುವೆನಲ್ಲಿ ಹೇಗಿದ್ವಿ ಅಂತಂದರೆ ಎಷ್ಟು ಸಣ್ಣಗೆ, ಎಲ್ಲರೂ ಎಷ್ಟು ಸ್ಲಿಮ್ ಆಗಿದ್ವಿ. ಇವಾಗ ಯಾರೂ ಕೂಡ ಅಷ್ಟು ಸಣ್ಣಗೂ ಇಲ್ಲ, ತುಂಬಾ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ಸಿಕ್ಕಾಬಟ್ಟೆ. ಎಸ್, ಇದು ತುಂಬ ಹೆಣ್ಮಕ್ಳುಗಳಿಗಂತೂ ಮದುವೆ ಅದು ತಾಲಿ ಕಟ್ಟೋ ಟೈಮ್ ಅಂತೂ ತುಂಬ ಅಂದರೆ ತುಂಬಾ ಅಳು ಬರುತ್ತೆ. ಸೊ ನನಗೂ ಕೂಡ ಅಷ್ಟೇ, ನಮ್ಮ ಆಂಟಿದಿರು ಹಾಗೆ ನಮ್ಮ ಮಾಮ ಎಲ್ಲರೂ ಕೂಡ ಅಳ್ತಾಯಿದ್ರು, ಅವರು ನೋಡೇ ನನ್ನ ಕಳು ಬಂದುಬಿಡ್ತು. ಸೊ ಇದು ದಾರಿಗೆ ಕರ್ಕೊಂಡು ಬರ್ತಾ ಇರುವಂಥ ಟೈಮು, ಅಂದರೆ ಮಾಮಂದಿರು ಕರ್ಕೊಂಡು ಬರ್ತಾರೆ ಅಲ್ವಾ, ಸೊ ಹಾಗಾಗಿ ಮಾವಂದಿರು ಕರ್ಕೊಂಡು ಬರ್ತಾ ಇರುವಂಥ ಟೈಮು. ಸೊ ಅವಾಗೆಲ್ಲ ಫುಲ್ ಸಪ್ಪಗೆ ಆಗಿಬಿಟ್ಟೆ ನಾನು, because ತುಂಬ ಅಂದರೆ ತುಂಬಾ ಅಳು ಬರ್ತಾಯಿತ್ತು. ಹಾಗಾಗಿ ಎಲ್ಲೂ ಕೂಡ ಸ್ಮೈಲೇ ಇಲ್ಲ ನನಗೆ. ಸೊ ಮೆಮೊರಿಗಳನ್ನ ಎಷ್ಟು ಈ ಮದುವೆ ಎಲ್ಲ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಅಲ್ವಾ. ಸೊ ಆ ಟೈಮ್ ಮುಗೀತು, ಆ ಫಂಕ್ಷನ್ ಮುಗೀತು ಅಂದ ತಕ್ಷಣ ಏನೋ ಒಂಥರ ಬೇಜಾರು ಜಾಸ್ತಿ ಆಗಿಬಿಡುತ್ತೆ. ಸೊ ಇವರು ಬಂದು ನಮ್ಮ ತಾತ ಅಜ್ಜಿ, ಇವರು ನಮ್ಮಪ್ಪನ ಅಪ್ಪ ಅಮ್ಮ. ಸೊ ಇನ್ನು ನಮ್ಮಮ್ಮನ ಅಪ್ಪ ಅಮ್ಮನೂ ಕೂಡ ತೋರಿಸ್ತೀನಿ. ಓಕೆ, ಹಾಂ ಎಸ್, ಇಲ್ಲಿದ್ದಾರೆ. ನಮ್ಮ ಅಜ್ಜಿ ಮುಖನೇ ಕಾಣಿಸ್ತಾ ಇಲ್ಲ. ಸೊ ನಮ್ಮ ತಾತ, ಬಟ್ ಇವಾಗ ಇಲ್ಲ ಅವರು. 2.5-3 ವರ್ಷ ಆಯಿತು ಅನಿಸುತ್ತೆ ಅವರು ತೀರ್ಕೊಂಡು, ಈಗ ರೀಸೆಂಟಾಗಿ ತೀರ್ಕೊಂಡ್ರು. ನನ್ನ ಫೇವ್ರೆಟು ಹೆಣ್ಮಕ್ಳುಗಳಿಗೆಲ್ಲರಿಗೂ ಕೂಡ ಅಷ್ಟೇ ಅಲ್ಲ, ಮೊಮ್ಮಕ್ಳುಗಳಿಗೆ ಮೇಯ್ನಾಗಿ ತಾತಂದಿರಂದರೆ ತುಂಬಾ ಪ್ರಾಣ ಇರುತ್ತೆ. ಸೊ ನನಗೂ ಕೂಡ ಅಷ್ಟೇ, ನನ್ನ ತಾತ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಫೈನಲಿ ಹೇಳಬೇಕು ಅಂದರೆ ನಾನು ಕತ್ತು ಬಗ್ಸಿದವಳು ಮತ್ತೆ ಎತ್ತಲೇ ಇಲ್ಲ. ಅದು ಏನಕ್ಕೆ ಅಂತ ಈಗಲೂ ಗೊತ್ತಿಲ್ಲ. ಅದೆಲ್ಲ ನಿಮಗೆ ಮ್ಯಾರೇಜ್ ಸ್ಟೋರಿ ಹೇಳ್ತೀನಲ್ವ, ಆವಾಗ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ನಾನು ಬೆಳೆದು ಬಂದಿದ್ದಂಥ ರೀತಿಯೇ ಆಗಿತ್ತು. ಬಟ್ ಗಂಡನ ಮನೆಯಲ್ಲೂ ಅಪ್ಪನ ಮನೆಯಲ್ಲೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಯಾರ ಮುಖನೂ ಕೂಡ ಕತ್ತೆತ್ತಿ ನೋಡಲೇ ಇಲ್ಲ. ಧಾರೆ ಟೈಮ್ನಲ್ಲಿ ತೋರಿಸ್ತೀನಿ. ಎಸ್, ಫೈನಲಾಗಿ ತಾಲಿ ಕಟ್ಟುವಂಥ ಟೈಮ್ ಬಂದೇ ಬಿಡ್ತು. ಇದು ಕೈಯಲ್ಲಿ ಇಟ್ಕೊಳ್ಳಿ ಅಂತ ಕೊಟ್ಟಿದ್ರಲ್ವ, ಇದು ಎಷ್ಟು ವೆಯ್ಟ್ ಇತ್ತು ಅಂದರೆ ಮೊದಲೇ ನಾನು ತುಂಬಾ ಸಣ್ಣ ಇದ್ದೆ, ಹಾಗೆ ಬೆಳಗ್ಗೆ ಏನೂ ಕೂಡ ತಿನ್ನೋದು ಕೊಟ್ಟಿರಲಿಲ್ಲ, ನಾನು ಹಾಲು ಕುಡಿಯೋದಿಲ್ಲ. ಸೊ ಅಜ್ಜಿ ಬಂದು ಹಾಲು ಕುಡಿಬೋದು, ಹಾಲು ಕುಡಿ ಅಂತ ಹೇಳಿದ್ರು. ಬಟ್ ಅದು ನನಗೆ ಹಾಲು ಕುಡಿಯೋದಿಲ್ಲ, ನನಗೆ ವಾಮಿಟ್ ಆಗುತ್ತೆ. ಸೊ ಹಾಗಾಗಿ ನಾನು ಹಾಲು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರೇನೋ ಕುಡ್ದಿದ್ದೆ ಅಷ್ಟೇ. ತಿಂಡಿ ತಿಂದಿರಲಿಲ್ಲ. ತುಂಬ ಅಂದರೆ ತುಂಬಾ ವೆಯ್ಟ್ ಇತ್ತು, ಸುಸ್ತಾಗೋಗಿತ್ತು. ನಮ್ಮ ಮದುವೆನಲ್ಲಿ ಎಷ್ಟೊಂದು ಜನ ಇದ್ದರು ಅಂದರೆ ನಿಮಗೆ ಧಾರೆ ನೋಡಿ, ಇವಾಗ ಧಾರೆ ಹುಯ್ಯೋದಕ್ಕೆ ಅಂತ ಹೇಳಿ ಬರ್ತಾರಲ್ವಾ. ಸೊ ಫೈನಲಾಗಿ ನಾವೇ ಕೈ ತೊಳ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಟ್ವಿ, ಅಷ್ಟು ಕೈಯೆಲ್ಲ ಪೇಯ್ನ್ ಬಂದುಬಿಡ್ತು ನಮಗೆ. ಸೊ ಎಸ್, ತಾಲಿ ಕಟ್ಟಿ ಹಾಗೆ ಮುಗೀತು ಎಲ್ಲವೂ ಕೂಡ. ಇನ್ನು ಸ್ಟಾರ್ಟ್ ಆಗುತ್ತೆ ನೋಡಿ. ಅವ್ರು ತಂದಿದ್ದಂಥ ಸ್ಯಾರಿ ಏನಿತ್ತು ಅದಂತೂ ತುಂಬಾ ವೆಯ್ಟ್ ಇದೆ. ಸೊ ಹಾಗಾಗಿ ಅದು ಜಾರ್ತಾನೆ ಇತ್ತು, ನನಗೆ ಭುಜ ಎಲ್ಲ ತುಂಬಾ ಪೇಯ್ನ್ ಕಾಣಿಸ್ಕೋತು. ಆಗ ನನ್ನ ತಂಗಿರು ಬರೋದು ಕೇಳಿ ಅದನ್ನು ರಿಮೂವ್ ಮಾಡಿಸ್ಬಿಟ್ಟೆ. ಆವಾಗ ಸ್ವಲ್ಪ ಫ್ರೀ ಅಂತ ಅನ್ನಿಸ್ತು. ನಿಮಗೆ ಇನ್ನೊಂದು ಮೇಯ್ನಾಗಿ ಹೇಳಬೇಕು ಅಂತ ಅಂದರೆ, ನಾನು ಹಾಕಿ ನನ್ನ ಒಂದು ಏನು ಹೇಳ್ತಾರೆ ಜಡೆ ಏನಿದೆ ಅದಕ್ಕೆ ಯಾವುದೇ ರೀತಿ ಕುಚ್ಚಿನ ಚೌಲಿನ ಹಾಕಿಲ್ಲ. ಇದು ನನ್ನ ರಿಯಲ್ ಹೇರ್ ಅದು. ಸೊ ನಿಮಗೆ ನಾನು ಊರಿಗೆ ಹೋದಾಗ ನನ್ನ ಏನಂತಾರೆ ಚಪ್ರದ ಶಾಸ್ತ್ರದ್ದು ತೋರಿಸ್ತೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಂದು ಹೇರ್ ಎಷ್ಟುದ್ದ ಇತ್ತು ಅಂತ ಹೇಳಿ. ಸೊ ಅದು ಯಾವಾಗಲೂ ಒಂದು ಸರಿ ಕಟ್ ಮಾಡಿಸ್ಬಿಟ್ಟೆ. ಆವಾಗಲಿಂದ ನಂದು ಹೇರ್ ಜಾಸ್ತಿ ಬೆಳಿಲೇ ಇಲ್ಲ. ಸೊ ತುಂಬಾ ಇತ್ತು ಅದು, ಕುಚ್ಚು ಒಂದೇ ಹಾಕಿರೋದು. ಇನ್ನು ಫುಲ್ಲು ಅಷ್ಟುದ್ದ ಹೇರು ಕೂಡ ನಂದೇ, ರಿಯಲ್ ಹೇರೇ ಅದು. ಸೊ ಚೌಲಿ ಏನೂ ಹಾಕಿ ಇರಲಿಲ್ಲ. ಇದೆಲ್ಲ ಫುಲ್ಲು ನೋಡೋದಾದರೆ ಪ್ರತಿಯೊಂದು ಕೂಡ ಧಾರೆ ಮುಹೂರ್ತದೇ ಇರುತ್ತೆ. ಒಂಥರ ಮೆಮೊರಿ ಚೆನ್ನಾಗಿರುತ್ತೆ. ನಾನು ತುಂಬ ದಿನ ಆಗಿತ್ತು ನೋಡೇ ಇರಲಿಲ್ಲ. ನೋಡಿ, ಇದೆಲ್ಲ ಫುಲ್ಲು ಕೂಡ ನನ್ನ ಧಾರೆದೇ ಇದೆ. ಇದು ಇದರಲ್ಲಿ ಮಾತ್ರ ಅಲ್ಲ, ಇನ್ನು ಬೇರೆದ್ರಲ್ಲೂ ಕೂಡ ಧಾರೆದೇ ಇದೆ. ಇವಾಗ ಇನ್ನೊಂದು album ತೆಗ್ದಿದ್ದೀನಿ, ಇದರಲ್ಲೂ ಕೂಡ ಫುಲ್ಲು ಧಾರೆದೇನೆ. ಎಷ್ಟು ಜನ ಅಂತ ಅಂದರೆ ಹಸ್ಬೆಂಡ್ ಕಡೆಯವರು ಕೂಡ ತುಂಬಾ ರಿಲೇಟಿವ್ಸ್ ಜಾಸ್ತಿ ನಮ್ಮ ಹಸ್ಬೆಂಡ್ ಕಡೆ. ಹಾಗೆ ನಮ್ಮ ತಂದೆ ಕಡೆ ಹೊರಗಡೆ ಜನ ಜಾಸ್ತಿ. ಅಂದರೆ ನಮ್ಮ ಅಪ್ಪಂಗೆ ರಿಲೇಟಿವ್ಸ್ಗಿಂತ ಹೊರಗಡೆ ಜನ ಇದ್ರಲ್ಲ, ಅದು ತುಂಬಾ ಜನ ಇದ್ದರು. ಯಾಕಂದರೆ ಅಪ್ಪ ತರಕಾರಿ ಟ್ರಿಪ್ ಹೊಡಿತಾಯಿದ್ರು ಅವಾಗೆಲ್ಲ. ಅದಕ್ಕೋಸ್ಕರ ನಮ್ಮ ಬೆಳಗುಳ ಸುತ್ತಮುತ್ತ ಎಲ್ಲ ಹಳ್ಳಿಗಳು ಕೂಡ ನಮ್ಮ ಅಪ್ಪಂಗೆ ಎಲ್ಲರೂ ಕೂಡ ಪರಿಚಯ ಇದ್ದರು. ಸೊ ಹಾಗಾಗಿ ಅವ್ರನ್ನೆಲ್ಲರನ್ನೂ ಕರೆದಿದ್ರಿಂದ ನಮ್ಮ ಮನೆಯಲ್ಲಿ ಹಾಕ್ತಿದ್ದಂಥ ಮೊದಲನೇ ಫಂಕ್ಷನ್ ಆಗಿರೋದ್ರಿಂದ, ಸೊ ನಮ್ಮಪ್ಪನ ಒಂದು ಡ್ರೀಮ್ ಅದು, ಎಲ್ಲರನ್ನೂ ಕರಿಬೇಕು, ನನ್ನ ಮಗಳದು ಗ್ರ್ಯಾಂಡಾಗಿ ಮಾಡಬೇಕು ಮದುವೆನ ಅನ್ನೋದು ನಮ್ಮಪ್ಪಂಗೆ ಕನಸಿತ್ತು. ಸೊ ಹಾಗಾಗಿ ತುಂಬ ಜನ ಇದ್ದರು. ಫೈನಲಾಗಿ ಇನ್ನೊಂದು ಹೇಳಬೇಕು ಅಂದರೆ, ಲಾಸ್ಟಲ್ಲಿ ಊಟ ಮಾಡೋಕ್ಕೋದ್ರೆ ಗಂಡು ಹೆಣ್ಣಿಗೆ ಊಟನೇ ಇರಲಿಲ್ಲ, ಎಲ್ಲ ಖಾಲಿಯಾಗಿ ಸ್ವಲ್ಪ ಸ್ವಲ್ಪ ಅನ್ನ ಸಾಂಬಾರನ್ನೇನೋ ತಿನ್ಕೊಂಡು ಬಂದ್ವಿ, ಅದೇ ಇದ್ದಿದ್ದು. ನಮ್ಮ ಮದುವೆನಲ್ಲಿ ಏನು ಅಡುಗೆ ಮಾಡಿಸಿದ್ರು ಅನ್ನೋದು ಕೂಡ ನನಗೆ ನೆನಪೇ ಇಲ್ಲ.
ಸೊ ಫೈನಲಾಗಿ ಇವಾಗ ಫುಲ್ ದಾರೆದೇ ಇದೆ ಇದೆಲ್ಲ album ಏನು ನೋಡ್ತಾ ಇದ್ದೀರಾ, ಫುಲ್ ದಾರೆದೇ ಇದೆ. ಸೊ ಫೈನಲಾಗಿ ನಾವೇ ಕೈ ತೊಳ್ಕೊಂಡು ಸುಮ್ಮನೆ ಕೂತಿದ್ವಿ. ಅದಾದಮೇಲೆ ಐನೋರು ಬಂದು ಬೈದರು, ನಾವು ಅದು ಶಾಸ್ತ್ರದ ಪ್ರಕಾರ ಕೈ ತೊಳಸ್ಬಿಟ್ಟು ಬಿಡಿಸ್ಬೇಕು, ನೀವು ನೋಡಿದ್ರೆ ಎಲ್ಲ ನೀವೇ ಮಾಡ್ಕೊಂಡು ಕೂತಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು. ಬಟ್ ತುಂಬಾ ಕೈ ಪೇನ್ ಆಗ್ತಿತ್ತು, ತುಂಬ ಜನ ಒಂಥರ ಟ್ರೈನ್ ಥರ ಬರ್ತಾನೆ ಇದ್ದರು ಜನಗಳು. ಸೊ ಹಾಗಾಗಿ ಆಗಲಿಲ್ಲ ನಮಗೆ. ಇನ್ನು ಅದು ಟೈಮ್ ಆಯಿತು ಇನ್ನು ರಿಸೆಪ್ಷನ್ಗೆ ಅಂತ ಎದ್ದೇಳೋಷ್ಟ್ರೊಳಗೆ ಮತ್ತೆ ಜನಗಳು ಬರ್ತಿದ್ರು. ನಾವು ಎದ್ದು ನಿಂತ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಬಂದು ಬಂದು ಅಕ್ಷತೆನ ಹಾಕ್ಬಿಟ್ಟು ಹೋಗ್ತಾಯಿದ್ರು. ಇನ್ನು ನೆಕ್ಸ್ಟ್ ಬಂದು ರಿಸೆಪ್ಷನ್ನು. ಸೊ ನಾವು ಅಷ್ಟೊಂದೇನು ಗ್ರ್ಯಾಂಡಾಗೆಲ್ಲ ಇವಾಗೆಲ್ಲ ಡಿಸೈನ್ ಮಾಡಿಸ್ತಾರೆ ಅಲ್ವಾ, ಆ ಥರ ಏನೂ ಮಾಡಿಸಿರ್ಲಿಲ್ಲ ರಿಸೆಪ್ಷನ್ಗೆ. ತುಂಬ ಸಿಂಪಲ್ಲಾಗಿಯೇ ಮಾಡಿಸಿದ್ರು ಅಪ್ಪ. ಇವಾಗ ಎಸ್, ನನ್ನ ಸ್ಯಾರಿ ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಆರೆಂಜೇ ಜಾಸ್ತಿ ಇತ್ತು, ಆರೆಂಜ್ ಅಥವಾ ಯೆಲ್ಲೋ ಎರಡೂ ಕೂಡ ಮಿಕ್ಸ್ ಇತ್ತು. ಬರೀ ಜರಿದೆ, ಫುಲ್ಲು ಜರಿ ಸ್ಯಾರಿನೇ ತೊಗೊಂಡು ಬಂದುಬಿಟ್ರು. ಇದಂತೂ ತುಂಬಾ ವೆಯ್ಟ್ ಇತ್ತು. ಮೊದಲೇ ನಾನು ತೊಗೊಂಡಿದ್ದು ಕೂಡ ದಾರಿನಲ್ಲಿ ಹಾಕ್ಕೊಂಡಿದ್ದಂಥ ಸ್ಯಾರಿನೂ ಕೂಡ ತುಂಬ ಹೆವಿ ಇತ್ತು. ಅಪ್ಪ ಅಮ್ಮ ಎಲ್ಲರೂ ಕೂಡ ಹೆವಿಯಾಗಿ ತುಂಬ ಗ್ರ್ಯಾಂಡಾಗಿರೋದನ್ನೇ ತೊಗೋ ಅಂತ ಹೇಳಿದರು. ಸೊ ಹಾಗಾಗಿ ಅದಕ್ಕೆ ಅದನ್ನೇ ತೊಗೊಂಡೆ. ಬಟ್ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಅವರು ಕೂಡ ತುಂಬಾ ಹೆವಿ ಇರೋವಂಥ ಸ್ಯಾರಿನೇ ತೊಗೊಂಬಂದುಬಿಟ್ರು. ಸೊ ಇದೊಂಥರ ಡಬಲ್ ಶೇಡೆಡ್ ಸ್ಯಾರಿ ಇದು. ಸೊ ಫೈನಲಾಗಿ ನನಗೆ ಈ ಫೋಟೋ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ, because ನನ್ನ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಮಾಡಿದರು. ನನ್ನ ಮೇಕಪ್ಪು, ನನ್ನ ಸ್ಯಾರಿ ಎಲ್ಲನೂ ಕೂಡ ಮಾಡಿದ್ದು ನಮ್ಮಮ್ಮನ ಫ್ರೆಂಡು. ಸೊ ಅವರು ಹಿರಿಸಾವೆ ಅವರೇ. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು, ತುಂಬ ಡೀಸೆಂಟಾಗಿ ಮಾಡಿದರು. ತುಂಬ ಹಾರ್ಡಾಗೆಲ್ಲ ಮಾಡಿಸ್ಕೋಬಾರ್ದು ಅಂತ ನನ್ನ ಹಸ್ಬೆಂಡ್ ಮೊದಲೇ ಹೇಳಿದರು. ಹಾಗಾಗಿ ತುಂಬ ಡೀಸೆಂಟಾಗಿ ಚೆನ್ನಾಗಿ ಮಾಡಿದರು. ಸೊ ಇದರಲ್ಲಿ ಎಷ್ಟೋ ಜನ ನನ್ನ ಮದುವೆಲಿದ್ದಂಥವ್ರು ಇವತ್ತಿಗೆ ಎಷ್ಟೋ ಜನ ಇಲ್ಲ ನಮ್ಮ ಜೊತೆ. ನಮ್ಮ ಅತ್ತೆ ಇಲ್ಲ, ನಮ್ಮ ತಾತ ಇಲ್ಲ, ನಮ್ಮ ರಿಲೇಟಿವ್ಸಲ್ಲಿ ಕೆಲವೊಬ್ಬರು ಇಲ್ಲ. ಸೊ ಒಂದು 10-11 ವರ್ಷದ ಒಳಗೆ ಎಷ್ಟೆಲ್ಲ ಬದಲಾವಣೆಗಳಾಗುತ್ತೆ. ಅದಕ್ಕೋಸ್ಕರ ಅಂತಲೇ ಅನಿಸುತ್ತೆ ಯಾವಾಗಲೂ ವೀಡಿಯೋ ಮಾಡಿಸ್ಬೇಕು ಅಥವಾ ಫೋಟೋಸ್ಗಳನ್ನ ಇಟ್ಕೋಬೇಕು ಮೆಮೊರಿಗೆ ಅಂತ ಹೇಳೋದು. ಸೊ ನನಗಂತೂ ನನ್ನ ಮದುವೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ, ಹಾಗೆ ತುಂಬ ಅಂದ್ರೇ ಎಂಜಾಯ್ ಮಾಡಿಕೊಂಡು ತುಂಬ ಜನ ಸೇರಿದ್ವಿ. ಪ್ರತಿಯೊಬ್ಬರು ಕೂಡ ರಿಲೇಟಿವ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದಿದ್ದರು. ಅದೇ ಲಾಸ್ಟ್ ಆಯಿತು. ಇನ್ನು ನನ್ನ ತಂಗಿ ಮದುವೆನೂ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ ಮಾಡೋದಕ್ಕೆ, ಯಾಕಂದರೆ ಕರೋನಾ ಅದೇ ಟೈಮ್ಗೆ ಬಂದುಬಿಡ್ತು. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಇವರು 4 ಜನನೂ ನಮ್ಮ ಆಂಟಿದಿರು. ನಾನು ಇನ್ನೊಬ್ಬರು ಆಂಟಿನ ತೋರಿಸಿರ್ಲಿಲ್ಲ, ಇವರು ಲಾಸ್ಟ್ನೇ ಆಂಟಿ ಶೀಲಾ ಅಂತ ಹೇಳ್ಬಿಟ್ಟು. ಸೊ ಕುಮಾರಿ, ಶೋಭಾ, ಪದ್ಮ, ಶೀಲಾ. ಸೊ ಇವ್ರು 4 ಜನನೂ ನಮ್ಮಮ್ಮನ ತಂಗಿದಿರು. ನಮ್ಮ ತಾತಂಗೆ 5 ಜನ ಹೆಣ್ಮಕ್ಳು, ಹಾಗೆ ಒಬ್ಬನೇ ಒಬ್ಬ ಮಗ.
ಸೊ ಇವರು ಏನು ಫೋಟೋಗಳನ್ನ ಹಾಕಿದ್ದಾರೆ ಅಲ್ವಾ ಆಲ್ಬಮ್ಗೆ, ಅವರು ಫೋಟೋಗ್ರಾಫರ್ ಎಲ್ಲ ನಮಗೆ ಪರಿಚಯ ಇದ್ದಿದ್ದರಿಂದ ಅವರು ಒನ್ ಬೈ ಒಂದು ಫಸ್ಟು, ಸೆಕೆಂಡು, ತರ್ಡು, ಫೋರ್ತ್ ಯಾರ್ಯಾರಿದ್ದಾರೆ ಅದನ್ನು ಹಾಕಿಬಿಟ್ಟಿದ್ದಾರೆ. ಇನ್ನು ಇದು ನಮ್ಮ ಚಿಕ್ಕ ಮಾವ ಹಾಗೆ ನಮ್ಮ ಫ್ಯಾಮಿಲಿ ಎಲ್ಲನೂ ಕೂಡ ಟೋಟಲಾಗಿ ತೆಗೆದಿದ್ದಂಥದ್ದು. ಸೊ ಫೈನಲಾಗಿ ನನ್ನ ಮದುವೆ ಆಲ್ಬಮ್ಮು ಮುಗೀತು. ಸೊ ಫ್ರೆಂಡ್ಸ್, ಇವಾಗ ನೋಡಿದ್ರಿ ಅಲ್ವಾ? ಎಸ್, ಫೈನಲಾಗಿ ಇನ್ನು ಅಷ್ಟೇ. ಆಲ್ಬಮಲ್ಲಿ ತುಂಬಾ ತೋರ್ಸೋದಕ್ಕೆ ಹೋದರೆ ತುಂಬ ಅಂದರೆ ತುಂಬಾ ಜನ ಇದ್ದರು. ಸೊ ಅವ್ರನ್ನೆಲ್ಲರನ್ನೂ ಕೂಡ ನಾನು ನಿಮಗೆ ಹೇಳ್ಕೊಂಡು ಹೋಗೋದಕ್ಕಾಗಲ್ಲ. ಸೊ ಹಾಗಾಗಿ ತುಂಬ ಸಿಂಪಲಾಗಿ ತೋರಿಸ್ದೆ. ನೆಕ್ಸ್ಟು ನನ್ನ ತಂಗಿ ಮದುವೆದು ಏನಾಗ್ಬಿಟ್ಟಿದೆ ಅಂತ ಅಂದರೆ, ನನ್ನ ತಂಗಿ ಮದುವೆದು ಪೆನ್ ಡ್ರೈವ್ಗೆ ಹಾಕಿಸ್ಕೊಂಡಿದ್ವಿ. ಸೊ ಅದನ್ನು ಡಿಲೀಟ್ ಮಾಡಿಬಿಟ್ಟು ಕೆಲವೊಂದು ಫಿಲಮ್ಸ್ ಹಾಕ್ಸೋಣ ಅಂತ ಹೇಳಿಬಿಟ್ಟು ಹೋದ ವರ್ಷ ಅದನ್ನು ಡಿಲೀಟ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಮತ್ತೆ ಅದನ್ನು ಪೆನ್ ಡ್ರೈವ್ಗೆ ಹಾಕಿಸ್ಬೇಕು. ಹೇಗಿದ್ರೂ ಸ್ಟುಡಿಯೋದವರು ನಮಗೆ ಪರಿಚಯ ಇದ್ದವರೇ, ಅವ್ರಿಗೆ ಹೇಳಿಬಿಟ್ಟು ಮತ್ತೆ ಮದುವೆದು ವೀಡಿಯೋ ಹಾಕಿಸ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ನಾನು ಹೋದ ವರ್ಷ ಅಂದರೆ ಹಳೇದು ಒಂದು ಚಾನಲ್ ನಾನು ಡಿಲೀಟ್ ಆಯಿತು ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಅದರಲ್ಲಿ ಹಾಕಿದ್ದೆ ನಾನು ನನ್ನ ತಂಗಿ ಮದುವೆದು. ಅದು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಜಾಸ್ತಿ ಜನ ಇಲ್ಲ ಅಂತ ಅಂದ್ರೂ ರಿಲೇಟಿವ್ಸ್ ಮಾತ್ರ ಇದ್ವಿ. ತುಂಬಾ ಎಂಜಾಯ್ ಮಾಡಿಕೊಂಡು ಆ ಒಂದು ಮ್ಯಾರೇಜ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ. ಸೊ ಓಕೆ, ನನ್ನ ಒಂದು ಮ್ಯಾರೇಜು ತೋರಿಸ್ದೆ ಅಲ್ವಾ. ಸೊ ನನಗೇನು ಅಂತ ಅಂದರೆ ಈ ನೆಕ್ಸ್ಟು 27th ನಿಮಗೆ ಡೇಟು ಕೂಡ ತೋರಿಸಿದ್ದೀನಿ. 27th ನಮ್ಮದು ಮ್ಯಾರೇಜ್ ಆ್ಯನಿವರ್ಸರಿ ಇದೆ. Because ಅವತ್ತು ಎಲ್ಲೂ ಹೋಗೋದಕ್ಕಾಗಲ್ಲ. ನಾವು ಯಾವತ್ತೂ ಕೂಡ ಎಲ್ಲೂ ಹೋಗೋದು, ಟ್ರಿಪ್ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಎಂಜಾಯ್ ಮಾಡೋದು ಅವೇನೂ ಮಾಡಿಲ್ಲ. ನಮ್ಮದೇನು ಅಂತಂದರೆ ಮನೆ ದೇವ್ರಿಗೆ ಹೋಗೋದು ತುಂಬಾ ಮೊದಲಿಂದ ಇತ್ತು. ಬಟ್ ಈ ಸರಿ ಮನೆ ದೇವ್ರಿಗೂ ಹೋಗೋದಕ್ಕಾಗಲ್ಲ. ಯಾಕಂದರೆ ಅವತ್ತು ಹಿಂದಿನ ದಿನವೇ ನಮ್ಮ ಊರಲ್ಲಿ ಮಾರಿ ಹಬ್ಬ ಇದೆ. ಅವತ್ತು ನಾನ್ ವೆಜ್ ಮಾಡ್ತೀವಿ. ನಮ್ಮ ಮನೆಯಲ್ಲಿ ನಾನ್ ವೆಜ್ ಇಟ್ಕೊಂಡು ಬೆಳಗ್ಗೆಗೆ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲ್ಲ. ಹಾಗೆ ಮಾವನ್ನು ಕೂಡ ನೋಡ್ಕೊಳ್ಳೋಕೆ ಯಾರಾದರೂ ಒಬ್ಬರು ಇರಲೇಬೇಕು. ಸೊ ಹಾಗಾಗಿ ಈ ಸರಿ ಎಲ್ಲೂ ಹೋಗೋದಕ್ಕಾಗಲ್ಲ. ನೋಡೋಣ ಅವತ್ತಿನ ದಿನ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಒಂದು ವೀಕ್ ಇದೆ ಅಲ್ವಾ, ಸೊ ಆವಾಗ ನೋಡ್ಕೊಂಡ್ರಾಯ್ತು. ಇವಾಗ ನನ್ನ ಮದುವೆ album ನೋಡಿದ್ರಿ ಅಲ್ವಾ, ನಿಮಗೆಲ್ಲ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನನ್ನ ಮ್ಯಾರೇಜ್ ಸ್ಟೋರಿನ ನನ್ನ ಮಗಂದು ಎಕ್ಸಾಮ್ ಎಲ್ಲ ಮುಗಿಲಿ, ಆವಾಗ ನಿಧಾನವಾಗಿ ಕೂತ್ಕೊಂಡು ಎಲ್ಲನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆ? ಸೊ ಮತ್ತೆ ಮುಂದಿನ daily vlog ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.